Bigg Boss season 11 ಕನ್ನಡದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ rajath kishan ಸಿಕ್ಕಾಪಟ್ಟೆ ಸದ್ದು ಮಾಡ್ತಾರೆ.
ಮಗನಿಗೆ ಏನೋ ಮಾಡ್ತೀಯ? ಮಗನೇ ಅಂದ್ರೆ ನಮ್ಮ ಅಪ್ಪ bigg boss ಇವನು.
ರಜತ್ ಬೀಪ್ ರಜತ್ ಅಂತಾನೆ ಫೇಮಸ್ ಆಗಿದ್ದಾರೆ. ಬಾಯ್ ಬಿಟ್ರೆ ಬರೀ ಬೀಪ್ ಪದಗಳನ್ನೇ ಬಳಸ್ತಾರೆ. ಹಾಗಾದ್ರೆ ನಿಜಕ್ಕೂ rajath kishan ಅವರು ಗುಣಗಾನ ಮಾಡ್ತಾ ಇರೋದು ಯಾರನ್ನ? ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ Guarantee News, ನಾನು ಚಂದನ. Bigg Boss season 11 ಕನ್ನಡದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ rajath kishan ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದ್ದಾರೆ. ರಜತ್ ಬೀಪ್ ರಜತ್ ಅಂತಾನೆ ಫೇಮಸ್ ಆಗಿದ್ದಾರೆ. ಬಾಯ್ ಬಿಟ್ರೆ ಬರೀ ಬೀಪ್ ಪದಗಳನ್ನೇ ಬಳಸ್ತಾರೆ. ಮೊದಲನೇ ವಾರದಲ್ಲೇ ಕಳಪೆ ಅಂತ ಹೇಳಿ ಪಟ್ಟಾನ ತಗೊಂಡು bigg boss ಮನೆಯ ಜೈಲ್ನಲ್ಲಿದ್ದಾರೆ ರಜತ್ ಅವರು. ಜೈಲ್ನಲ್ಲಿ ಕೂತಿರುವಂತಹ ರಜತ್ ಬಾಸ್ ಬಾಸ್ ಅಂತ ಹೇಳಿ ಪದೇ ಪದೇ ಗುಣಗಾನ ಮಾಡ್ತಾ ಇದ್ರು. ಹಾಗಾದ್ರೆ ನಿಜಕ್ಕೂ rajath kishan ಅವರು ಗುಣಗಾನ ಮಾಡ್ತಾ ಇರೋದು ಯಾರನ್ನ? ನಮ್ಮ ಬಾಸ್ ಮೇಲೆ ನನ್ಗೆ ಅಪಾರವಾದಂತಹ ಗೌರವ ಇದೆ, ನಮ್ಮ ಬಾಸ್ ಹಾದಿಯಲ್ಲೇ ನಾವು ನಡೀತಾ ಇದೀವಿ, ಈ ರೀತಿಯಾದಂತಹ ಮಾತುಗಳನ್ನ ಹೇಳಿದ್ದಾದ್ರೂ ಯಾರಿಗೆ? ಏನಿದು ಸ್ಟೋರಿ ನೋಡ್ಕೊಂಬರೋಣ ಬನ್ನಿ.
Bigg Boss Kannada 11 ಕಾರ್ಯಕ್ರಮಕ್ಕೆ 50ನೇ ದಿನಕ್ಕೆ ಕರೆಕ್ಟಾಗಿ rajath kishan ವೈಲ್ಡ್ ಕಾರ್ಡ್ ಮೂಲಕ bigg boss ಮನೆಗೆ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದ್ರು. ರಿಯಾಲಿಟಿ ಶೋಗಳಲ್ಲೇ ಮಿಂಚಿರುವ rajath kishan ಅಕ್ಷರಶಃ ವೈಲ್ಡ್ ಕಾರ್ಡ್ಗೆ ಹೇಳಿ ಮಾಡಿಸಿದ ಸ್ಪರ್ಧಿ ಅನ್ನೋದು ಕೂಡ ಕೇಳಿಬರ್ತಿತ್ತು. ಈ ಹಿಂದೆ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ rajath kishan ಭಾಗವಹಿಸಿ ಮಿಂಚಿದ್ರು. ಈಗ ಮತ್ತೆ ಬಿಗ್ ಬಾಸ್ನಲ್ಲಿ ಮಿಂಚ್ತಾರೆ ಅನ್ನೋ ಭರವಸೆಯನ್ನು ಇಟ್ಕೊಂಡಿದ್ರು ಅವರ ಅಭಿಮಾನಿಗಳು. ಬರಬರ್ತಿದ್ದಂತೆಯೇ ಎಲ್ಲರಲ್ಲೂ rajath kishan ಒಂದು ನಡಕವನ್ನು ಹುಟ್ಟಿಸ್ಬಿಟ್ಟಿದ್ರು. ಸಿಟ್ಟಿನಲ್ಲಿ ಅವರು ಕೆಲವೊಂದು ಮಾತುಗಳನ್ನು ಆಡಿದ್ರು. ಅದರಿಂದಾಗಿ ಕಳಪೆ ಪಟ್ಟ ಪಡೆದು ಜೈಲ್ಗೆ ಕೂಡ ಹೋಗಿದ್ರು. ಆದರೆ ಜೈಲ್ನಲ್ಲಿ ಬಾಸ್ ಬಗ್ಗೆ rajath kishan ಗುಣಗಾನ ಮಾಡಿದ್ದಾರೆ. ಬಾಸ್ ಬಗ್ಗೆ rajath kishan ಮಾತನಾಡ್ತಿದ್ದಾಗ ಎಲ್ಲರ ತಲೆಗೂ ಹೊಳೆದಿದ್ದೆ ಡಿ ಬಾಸ್. rajath kishan ಹೇಳಿ ಕೇಳಿ ದರ್ಶನ್ ಅವರ ಅಪ್ಪಟ ಅಭಿಮಾನಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನು ದರ್ಶನ್ ಅವರು ಆರೋಪಿ ಸ್ಥಾನದಲ್ಲಿ ಬಳ್ಳಾರಿ ಜೈಲಿನಿಂದ ಈಗ ಮಧ್ಯಂತರ ಜಾಮೀನು ಪಡೆದು ಹೊರಗಡೆ ಬಂದಿದ್ದಾರೆ. ದರ್ಶನ್ ಅರೆಸ್ಟ್ ಆದಾಗ ಡಿ ಬಾಸ್ ಪರ ಧ್ವನಿ ಎತ್ತಿದ ಸೆಲೆಬ್ರಿಟಿಗಳ ಪೈಕಿ rajath kishan ಕೂಡ ಒಬ್ರು. ರೇಣುಕಾಸ್ವಾಮಿ ವಿರುದ್ಧ rajath kishan ಕಿಡಿಕಾರಿದ್ರು. ಇದೀಗ bigg boss ಮನೆಯಲ್ಲಿ ಲಾಕ್ ಆಗಿರುವ rajath kishan ಅವರು ಕಾಲಿಟ್ಟ ಮೊದಲ ವಾರವೇ ಕಳಪೆ ಪಡೆದು ಜೈಲಿಗೆ ತೆರಳಿದ್ದಾರೆ. ಟಾಸ್ಕ್ ವೇಳೆ ಗೋಲ್ಡ್ ಸುರೇಶ್ಗೆ ಅವ್ಯಾಚ್ಯ ಶಬ್ದಗಳಿಂದ ರಜತ್ ನಿಂದಿಸಿದ್ರು. ಇದೇ ಕಾರಣನ ಇಟ್ಕೊಂಡು ಬಹುತೇಕರು ರಜತ್ಗೆ ಕಳಪೆ ನೀಡಿ ಜೈಲಿಗೆ ಕಳಿಸಿದ್ರು. ಇದರಿಂದ ರಜತ್ ರೊಚ್ಚಿಗೆದ್ದಿದ್ದಾರೆ. ಜೈಲಿಗೆ ಹೋದ್ಮೇಲೆ ಅಷ್ಟು ಈಸಿಯಾಗಿ ನಾನು ಮನೆಗೆ ಹೋಗ್ತೀನಾ, ಇನ್ಮುಂದೆ ನಮ್ಮ ತಾಯಾಣೆಗೂ ನಿನ್ನೆಯವರೆಗೂ ಒಂಥರ ಅನ್ನಿಸ್ತಾ ಇತ್ತು, ಇನ್ನು ಮುಗಿದೋಯ್ತಲ್ಲ ಇವ್ರ ಕತೆ, ಸುಮ್ಮನೆ ಇರೋರನ್ನ ಕೆಣಕ್ಬಿಟ್ಟಿದ್ದಾರೆ, ಸುಮ್ಮನೆ ನೆಮ್ಮದಿಯಾಗಿ ಮಲಗ್ತಾ ಇರೋರನ್ನ ಕೆಣಕ್ಬಿಟ್ಟವ್ರೆ, ಇನ್ನು ನಿದ್ದೆ ಬರಲ್ಲ ನನಗೆ ಅಂತ ತಮಗೆ ಕಳಪೆ ಕೊಟ್ಟವರ ವಿರುದ್ಧ ರಜತ್ ಗುಡುಕ್ತಾ ಇದ್ರು. ನಾನೊಂದು ನಿಜ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಾನು ಕರೆಕ್ಟಾಗಿ ನಮ್ಮ ಬಾಸ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಅಂದರೆ ಎಷ್ಟು ಚೀಮಾರಿ ಹಾಕಿದ್ರು, ಎಷ್ಟು ಹೇಳಿದ್ರು, ಕಮ್ ಬ್ಯಾಕ್ ಮಾಡ್ತಾರಲ್ವ, ನಾನು ಅವ್ರ ಶಿಷ್ಯ, ನನಗೆ ಜಸ್ಟ್ ಕಳಪೆ ಬಂದಿದೆ, I will come back ಅಂತ ರಜತ್ ಹೇಳಿದ್ದಾರೆ. ಇದನ್ನು ಕೇಳಿಸಿಕೊಂಡ ಎಲ್ರಿಗೂ ತಟ್ಟಂತ ನೆನಪಿಗೆ ಬಂದಿದ್ದೇ ಡಿ ಬಾಸ್ ದರ್ಶನ್ ಅವರು. ಯಾಕಂದರೆ rajath kishan ಅವರು ಡಿ ಬಾಸ್ ಅವರ ಅಪ್ಪಟ ಅಭಿಮಾನಿಯಾಗಿರೋದ್ರಿಂದ ಅವರು ಈ ರೀತಿಯಾದಂತಹ ಮಾತುಗಳನ್ನು ಹೇಳಿದಾಗ I will come back, ನನಗೆ ಜಸ್ಟ್ ಕಳಪೆ ಬಂದಿದೆ, ನಾನು ಅವರ ಶಿಷ್ಯ ಅಂತ ಹೇಳಿದಾಗ ತಟ್ಟಂತ ಎಲ್ಲರಿಗೂ ನೆನಪಾಗಿದ್ದು ಡಿ ಬಾಸ್ ದರ್ಶನ್ ಅವರು. ಬಾಸ್ ಬಗ್ಗೆ ರಜತ್ ಹೇಳ್ತಿರ್ಬೇಕಾದ್ರೆ ಯಾರು ಅನ್ನೋ ಪ್ರಶ್ನೆ ಕೂಡ ಬರುತ್ತೆ ಅಲ್ಲಿ. ಆಗ ಟ್ವಿಸ್ಟ್ ಕೊಟ್ಬಿಟ್ರು ರಜತ್ ಅವರು, ನಮ್ಮ ಬಾಸ್ ಚೈತ್ರ ಅವರು ಟ್ರೂ ಇನ್ಸ್ಪಿರೇಷನ್ ಅಂತ ಹೇಳಿ ಚೈತ್ರ ಅವ್ರ ಕಡೆಗೆ ತೋರಿಸ್ಬಿಟ್ಟು ಹೇಳ್ಬಿಟ್ರು. ಅದನ್ನು ಕೇಳಿಸ್ಕೊಂಡ ಧನ್ರಾಜ್ಗೆ ಫುಲ್ ಕನ್ಫ್ಯೂಷನ್ನೇ ಆಗೋಯ್ತು. ಈ ವೇಳೆ ನಮ್ಮ ಬಾಸ್ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ, ಅವ್ರು ಹಾಕಿದ ಹೆಜ್ಜೆಯನ್ನೇ ನಾನು ಹಿಂಬಾಲಿಸ್ಕೊಂಡು ಹೋಗ್ತಾ ಇದ್ದೀನಿ, ಬಾಸ್ನ 5 ನಿಮಿಷ ನೋಡಿಲ್ಲ ಅಂದರೆ ಮನಸ್ಸೇ ತಡೆಯೋಲ್ಲ, ನಮ್ಮ ಬಾಸ್ನ ಕರೀರಿ, ನಮ್ಮ ಬಾಸ್ ಇಲ್ಲದೆ ನನ್ನ ಜೀವನನೇ ಇಲ್ಲ ಅಂತ ಹೇಳ್ಬಿಟ್ಟು ರಜತ್ ಚಟಾಕಿ ಹಾರಿಸಿದ್ರು. ಅಷ್ಟರಲ್ಲೇ ಚೈತ್ರ ಬರ್ತಾಯಿದ್ರು. ಚೈತ್ರ ಅವ್ರನ್ನೇ ಬಾಸ್ ಅಂತ ಎಲ್ಲರೂ ಅನ್ಕೊಂಡ್ಬಿಟ್ಟಿದ್ರು. ಆದರೂ ಡಿ ಬಾಸ್ ಅಭಿಮಾನಿಗಳಿಗೆ ರಜತ್ ಅವರು ಡಿ ಬಾಸ್ ಬಗ್ಗೆನೇ ಮಾತನಾಡ್ತಿದ್ದಾರೇನೋ ಅನ್ನೋದು ತಟ್ಟಂತ ತಲೆಗೆ ಹೊಳಿತಾ ಇತ್ತು. ಚೈತ್ರ ಬಂದು ನಾನು ಸೀನಿಯರು, ನನ್ನ ಜೂನಿಯರ್ಸ್ ನೀವೆಲ್ಲ ಅಂತ ಹೇಳಿದ್ರು. ಬಾಸ್ಗಾಗಿ ರಜತ್ ವಿಸಿಲ್ ಕೂಡ ಹೊಡೆದಿದ್ರು. ಹಾಗಾದರೆ ಬಿಗ್ ಬಾಸ್ ಮನೆಯಲ್ಲಿ ನಿಜಕ್ಕೂ ರಜತ್ ಹೇಳಿರುವಂತಹ ಬಾಸ್ ಡಿ ಬಾಸಾ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಹೋಗುತ್ತೆ.
ನೋಡಿದ್ರಲ್ಲ, ಬಿಗ್ ಬಾಸ್ನ ಜೈಲ್ನಲ್ಲಿರುವಂತಹ ಕಳಪೆ ಪಟ್ಟನ ಸ್ವೀಕರಿಸಿರುವಂತಹ ರಜತ್ ಬಾಸ್ ಬಾಸ್ ಅಂತ ಹೇಳ್ತಿದ್ದಂಗೆ ಡಿ ಬಾಸ್ ಅಭಿಮಾನಿಗಳೆಲ್ಲ ಡಿ ಬಾಸ್ ಬಗ್ಗೆನೇ ಹೇಳ್ತಾ ಇದ್ದಾರೇನೋ ಅಂತ ಅನ್ಕೊಂಡ್ಬಿಟ್ಟಿದ್ರು. ಯಾಕಂತ ಹೇಳಿದ್ರೆ ಡಿ ಬಾಸ್ನ ಅಪ್ಪಟ ಅಭಿಮಾನಿ rajath kishan Renukaswamy ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರು ಜೈಲ್ನಲ್ಲಿ ಇರ್ಬೇಕಾದ್ರೆ ಕೂಡ ರಜತ್ ಅವರೇ ಧ್ವನಿ ಎತ್ತಿದ್ದು ಹೊರಗಡೆ ನಿಂತು. ಹಾಗಾಗಿ ಡಿ ಬಾಸ್ ಬಗ್ಗೆನೇ ಮಾತನಾಡ್ತಿದ್ದಾರೇನೋ ಅಂತ ಹೇಳಿ ಅಭಿಮಾನಿಗಳು ಕೂಡ ರಜತ್ ಅದನ್ನೇ ಮೆನ್ಷನ್ ಮಾಡ್ತಿದ್ದಾನೆ ಅನ್ನೋದನ್ನ ಕೂಡ ಅಂದ್ಕೊಂಡಿದ್ರು. ಹಾಗಾದ್ರೆ ನಿಜಕ್ಕೂ ರಜತ್ ಬಿಗ್ ಬಾಸ್ ಮನೆಯಲ್ಲಿ ಬಾಸ್ ಅಂದಿದ್ ಯಾರ್ಗೆ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ Guarantee News.